ಹೊಸಕೋಟೆ ನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹೊಸಕೋಟೆ ರೋಟರಿ ಸೆಂಟ್ರಲ್ ವತಿಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಸಹಯೋಗದಲ್ಲಿ ಉಚಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರು ಉದ್ಘಾಟನೆಯನ್ನು ಮಾಡಿದರು. ಇನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ರೋಟರಿ ಝೋನಲ್ ಗವರ್ನರ್ ಆದಂತಹ ಡಿಎಸ್ ರಾಜ್ಕುಮಾರ್, ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ರಾಮಲಿಂಗಪ್ಪ ಟಿ ಬೇಗೂರು, ರೋಟರಿ ಅಧ್ಯಕ್ಷರಾದ ಮುನಿರಾಜು, ಕಾರ್ಯದರ್ಶಿ ಬಚ್ಚಣ್ಣ, ಸದಸ್ಯರುಗಳಾದಂತಹ ಆರ್ಟಿಸಿ ಗೋವಿಂದರಾಜು, ಸುಬ್ರಹ್ಮಣ್ಯ, ನಟರಾಜು, ಶೋಭಾ, ಸರೋಜಮ್ಮ, ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ರಾಜಾಡ್ಸ್ ಮುನಿರಾಜು ಸೇರಿದಂತೆ ಹಲವಾರು ಗಣ್ಯರು ಸಾಕ್ಷಿಯಾದರು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಬಳಿಕ ಮಾಜಿ ಸಂಸದರಾದಂತಹ ಬಿಎನ್ ಬಚ್ಚೇಗೌಡರವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ನಿತ್ಯ ಜೀವನದಲ್ಲಿ ಪೌಷ್ಟಿಕಾಂಶ ಆರೋಗ್ಯ ಸೇವನೆ ಮಾಡುವ ಮೂಲಕ ಆರೋಗ್ಯ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು. ಇದರಿಂದ ಉತ್ತಮ ವಿದ್ಯಾಭ್ಯಾಸಕ್ಕೆ ಪೂರಕವಾಗುತ್ತದೆ. ಅಷ್ಟೇ ಅಲ್ಲದೆ ರೋಟರಿ ಎನ್ನುವುದು ಒಂದು ಸೇವಾ ಮನೋಭಾವವನ್ನು ಹೊತ್ತಿರುವ ಸಂಸ್ಥೆಯಾಗಿದ್ದು, 100ಕ್ಕೂ ಹೆಚ್ಚಿನ ವರ್ಷಗಳಿಂದ ನಿರಂತರವಾಗಿ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದೆ. ಪ್ರಮುಖವಾಗಿ ರಕ್ತದಾನ ಹಾಗೂ ನೇತ್ರದಾನ ಹಾಗೂ ನೇತ್ರ ತಪಾಸಣೆ ಶಿಬಿರಗಳನ್ನು ಆಯೋಜನೆ ಮಾಡುವುದರ ಮೂಲಕ ಸಮಾಜದ ಉನ್ನತಿಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಪ್ರಮುಖವಾಗಿ ರಕ್ತದಾನ ಎನ್ನುವುದು ಅತ್ಯಂತ ಮಹತ್ವವಾಗಿದ್ದು, ದೇಶದಲ್ಲಿ ಎರಡನೇ ಮಹಾಯುದ್ಧ ನಡೆದ ಸಂದರ್ಭದಲ್ಲಿ ತೀವ್ರ ರಕ್ತದ ಕೊರತೆ ಎದುರಾದ ಸಂದರ್ಭದಲ್ಲಿ ಅಂದು ರಕ್ತದಾನ ಮಾಡುವ ಒಂದು ಪದ್ಧತಿಯನ್ನು ಪ್ರಾರಂಭ ಮಾಡಲಾಯಿತು. ಅಂದಿನಿಂದ ನಿರಂತರವಾಗಿ ರಕ್ತದಾನ ಮಾಡುವ ಒಂದು ಪರಿಪಾಠ ಮುಂದುವರೆದಿದ್ದು, ರಕ್ತದಾನದಿಂದ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಯಾಗಿ ಸಾವು ನೋವು ಸಂಭವಿಸುವ ಸಂದರ್ಭದಲ್ಲಿ ಇತರರ ಜೀವ ಉಳಿಸಲು ಈ ಒಂದು ರಕ್ತದಾನ ಪೂರಕವಾಗಲಿದೆ. ಇಂತಹ ಮಹತ್ವವಾದ ಕಾರ್ಯವನ್ನು ಹಮ್ಮಿಕೊಂಡಿರುವಂತಹ ರೋಟರಿ ಸಂಸ್ಥೆಗೆ ನಾನು ಪ್ರಶಂಸೆಯನ್ನು ವ್ಯಕ್ತಪಡಿಸುತ್ತೇನೆ ಎಂದು ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ತಿಳಿಸಿದರು.
ಇದು ಒಂದೊಂದು ಸರ್ತಿ ಒಂದು ವರ್ಷ ಇರ್ತಾರೆ, 2 ವರ್ಷ ಇರ್ತಾರೆ, 3 ವರ್ಷ. ಅವರೆಲ್ಲ ಅವರ ಕಾನ್ಸ್ಟಿಟ್ಯೂಷನ್ ಏನಿದೆ, ರೊಟೇರಿಯನ್ ಕಾನ್ಸ್ಟಿಟ್ಯೂಷನ್ಸ್ ಏನಿದೆ, ಆ ಪ್ರಕಾರ ನಡ್ಕೊಂಡು ಹೋಗುವಂಥ ರೋಟರಿ ಸಂಸ್ಥೆ ಇದು. ಒನ್ ಆಫ್ the ಏನು ರೋಟೇರಿಯನ್ಸ್ ಏನು ಲಾರ್ಜೆಸ್ಟ್ ಇದು ದೇಶದಲ್ಲಿ, ಪ್ರಪಂಚದಲ್ಲಿ ಲಾರ್ಜೆಸ್ಟ್ ಸರ್ವಿಸ್ ಆರ್ಗನೈಸೇಷನ್, ಸೇವೆ ಮಾಡುವಂಥ ಆರ್ಗನೈಸೇಷನ್. ಅರ್ಥ ಆಯ್ತಾ? Largest organization is Rotarians in the world. ಇದು to provide service to others, ಅಂದರೆ ಬೇರೆಯವ್ರಿಗೆ ಸೇವೆ ಮಾಡೋದು. Service is God ಅಂತ ಹೇಳ್ತಾರೆ. ಸೇವೆ ದೇವರು.
ಇವತ್ತು ಡಿಸೆಬಿಲಿಟಿನಲ್ಲಿ ಬ್ಲಡ್ ಕ್ಯಾಂಪು, ಬ್ಲಡ್ ಕಡಿಮೆ ಇರ್ತಕ್ಕಂಥದ್ದು ರಕ್ತದಾನ ಮಾಡೋದು ಬಹಳ ಮುಖ್ಯವಾದ ದಾನ ರಕ್ತದಾನ. ಇದು ನಮ್ಮಲ್ಲಿ 1942 ಫಾರಿನ್ ಕಂಟ್ರೀಸಲ್ಲಿ ಏನು ಫಸ್ಟ್ ವರ್ಲ್ಡ್ ವಾರ್ ಆಯಿತು. 1942ನಲ್ಲಿ ಕಲ್ಕತ್ತಾದಲ್ಲಿ, West Bengal, second world war ಆದಾಗ ಬ್ರಿಟಿಷರ್ಸ್ ರೂಲ್ ಇತ್ತು, ಬ್ರಿಟಿಷರ್ಸ್ ವರ್ ರೂಲಿಂಗ್ ಅಲ್ಲಿ. ಹಾಗೇನು ಮಾಡಿದ್ರು, ಸಿಕ್ಕಾಪಟ್ಟೆ ಜನಕ್ಕೆ ರಕ್ತ ಬೇಕಾಗಿತ್ತು. ವಾರಲ್ಲಿ ಗೊತ್ತಲ್ಲ, ಯುದ್ಧ ಆದಾಗ ಬೇಕಾದಷ್ಟು ಜನಕ್ಕೆ ಅಪಾಯ ಆಗೋಯ್ತು ಸಿಕ್ಕಾಪಟ್ಟೆ. ಆವಾಗ ಇದು ಪ್ರಾರಂಭ ಆಗಿತ್ತು 1942 ಇನ್ ಕಲ್ಕಟ್ಟ. ಅದಕ್ಕೆ ಮೊದಲೇನೆ ಅದು ವರ್ಲ್ಡ್ ಮಟ್ಟದಲ್ಲಿ ಅದು 19 ಆ ಸೆಂಚುರಿನಲ್ಲೇ ಇದು ಬಂದಂಥದ್ದು. ಫಸ್ಟ್ ವರ್ಲ್ಡ್ ವಾರ್ಗೆನೇ ಶುರು ಆಯಿತು. ರಕ್ತದಾನ ಬೇಕೇ ಬೇಕು, ರಕ್ತ ಇಲ್ಲದಿದ್ರೆ ಆಗೋದಿಲ್ಲ, ಹೊರಟೋಗ್ತಾರೆ ಮಾಡೋದು ಅಂತ. ಇನ್ನೇನು ಮಾಡ್ತಾ ಇದ್ದಾರೆ, ನಿಜವಾಗೂ ನಾನು ಮೆಚ್ತೀನಿ. ರಕ್ತದಾನ ಶ್ರೇಷ್ಠ ದಾನ.
ಮತ್ತು ITI ಕಾಲೇಜಿಗೆ ತಂದರು. ಒಂದೇ ಒಂದು ವಿಷಯ ಆಯಿತು, ITI college ತರಬೇಕು ನಾನು ಲೇಬರ್ ಮಿನಿಸ್ಟರ್ ಆದಾಗ ಅಂತ ಅವ್ರ ಗುರಿ ಇತ್ತು. ಅವಾಗ ಹೇಳಿದ್ರು, ಇಲ್ಲ ನಾನು ಹೊಸಕೋಟೆ ತಾಲೂಕು ತರಬೇಕು ಅಂತ ಹೇಳಿದ್ರು. ಎಷ್ಟು ಟ್ರೇಡ್ ಇದೆ ಅಷ್ಟು ಟ್ರೇಡ್ ಕೂಡ ತೊಗೊಂಬಂದೆಲ್ಲ ನಾವು ಈಗ ದೇವಲಾಪುರ ದುನ್ಸಂದ್ರ ಕ್ರಾಸಲ್ಲಿದೆ. 3.5 ಕೋಟಿ ರೂಪಾಯಿ ಅವತ್ತಿನ ದಿವಸ ಬಜೆಟಲ್ಲಿ ಕೊಟ್ಟು, ಪ್ಲಸ್ 2-2.5 ಎಕರೆ ಜಮೀನು ಕೊಡಿಸಿ ಅದನ್ನು ಮಾಡಿಕೊಟ್ರು. ಆಮೇಲೆ ಇನ್ನೊಂದು, ಕಾರ್ಮಿಕರ ಮಕ್ಕಳು ಯಾರಿದ್ದೀರಿ, ಲೇಬರ್ ಮಿನಿಸ್ಟರ್ ಇದ್ದಾಗ ಬರೀ 2 ಲಕ್ಷ ರೂಪಾಯಿ ಇತ್ತು. ಕಿಡ್ನಿ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಯಾವ್ಯಾವ ಡಿಸೀಸ್ ಇದೆ ಕಾರ್ಮಿಕರ ಮಕ್ಕಳಿಗೆ. ಬಚ್ಚೇಗೌಡರು ಸಾಹೇಬರು ಬಂದು ಕುತ್ಕೊಂಡು ಕರೆದ್ರು, ಎಲ್ಲ ಕಮಿಷನರ್ಗಳನ್ನ ಸೆಕ್ರೆಟರಿಗಳೆಲ್ಲ ಕರೆದು ಎಷ್ಟು ಕೊಡ್ತಾ ಇದ್ದೀರಾ ಅವರಿಗೆ ಮಕ್ಕಳಿಗೆ ಅಂತ ಹೇಳಿದ್ರು ಹಾಸ್ಪಿಟ್ಲಲ್ಲಿ ಅಂತ. ಇಲ್ಲ ಸರ್ 2 ಲಕ್ಷ ಅಂತ. ಯಾಕ್ರಿ ಅವ್ರ ದುಡ್ಡು? ಅವತ್ತಿನ ದಿವಸ ನನಗೆ ತಿಳಿದ ಮಟ್ಟಿಗೆ 1850 ಕೋಟಿ ಇತ್ತು. ಎಲ್ಲ ಯಾರಿಗೂ ಬಡ್ಜೆಟ್ ಇರಲಿಲ್ಲ. ಎಲ್ಲ ಮಂತ್ರಿಗಳು CM ಅವ್ರು ಹೇಳ್ತಾ ಇದ್ರು, ಬಚ್ಚೇಗೌಡರೇ ಸಾಹುಕಾರರು ಇದ್ರೊಳಗಡೆ ಲೇಬರ್ ಮಿನಿಸ್ಟರ್ ಅಂತ. ಲೇಬರ್ ಮಿನಿಸ್ಟರ್ ಅಂತಂದ್ರೆ ಯಾರೂ ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಬಚ್ಚೇಗೌಡರಿಗೆ ಕೊಡಬೇಕಂತ ಕೊಟ್ಟು ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇವತ್ತು 5 ಕೋಟಿ ಆಗಲಿ, 3 ಕೋಟಿ ಆಗಲಿ, ಎಷ್ಟೇ ಆಗಲಿ ಲೇಬರ್ ಮಕ್ಕಳಿಗೆ ನೀವು ಕೊಡಿ ಅಂತೇಳಿ ಆದೇಶ ಮಾಡಿದಂಥ ಏಕೈಕ ಕರ್ನಾಟಕದಲ್ಲಿ ಇದ್ದರೆ ಅದು ಬಚ್ಚೇಗೌಡರು ಸಾಹೇಬರು. ಆಮೇಲೆ ನಾನು ಬಂದೆ, ಸುರೇಶ್ ನಂಗೆ ಕೇಳಿದ್ರು, ಅಣ್ಣ ನಮ್ಮ ಕಾಲೇಜ್ಗೆ ಇದನ್ನು I camp ಮಾಡಬೇಕು, ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕಿಂತ ಮುಂಚಿತವಾಗಿ ಅಣ್ಣ ನಮ್ಮ ಕಾಲೇಜಲ್ಲಿ, ಹಳೆಯ ಕಾಲೇಜಲ್ಲೆಲ್ಲ ಇದು ಗಾರೆ ಹಾಕಿರೋದು, ಅದಕ್ಕೋಸ್ಕರ ನಮಗೆ ರೋಟ್ರಿ ಕಡೆಯಿಂದ ಏನಾದರೂ ಕೊಡಿಸ್ಕೊಡಿ ಅಂತ ಹೇಳಿದ್ರು. ನಾನು ಪ್ರೆಸಿಡೆಂಟ್ ಇವರು ಮುನ್ರಾಜು ಮತ್ತು ಬಚ್ಚಣ್ಣ 3 ಜನ ಬಂದ್ವಿ. ಇಮಿಡಿಯೇಟ್ಲಿ ಮಾತಾಡಿ 3 ಜನ ಪ್ರಿನ್ಸಿಪಾಲ್ ಕೂಡ ಇದ್ದರು ಅವರು, ಮತ್ತು ನಮ್ಮ ಲೆಕ್ಚರರ್ಸು ನಮ್ಮ 4-5 ಜನ ಇದ್ದರು. ಹೇಳಿ 3 ದಿವಸಕ್ಕೆ ಇಲ್ಲಿ 5,000 ಸ್ಕ್ವೇರ್ ಫೀಟ್ ನಾವು ತೊಗೊಂಬಂದಿದ್ವಿ, ಕ್ಯಾಂಪ್ ಮಾಡಿಸಿ ಸುರೇಶ್ ಕಡೆಯಿಂದ.
ಅದನ್ನು ಶರತ್ ಬಚ್ಚೇಗೌಡರು ಬರ್ತಾರೆ, ಅದೊಂದು ಕಾರ್ಯಕ್ರಮ ಅವರು. ಅದಕ್ಕೆ ನಾನು ಬೆಳಗ್ಗೆ ಕೇಳಿದೆ, ಯಾಕಪ್ಪ ಸೇರಿಸಿಲ್ಲ, ಅಣ್ಣವ್ರು ಬರಲಿ ಅಣ್ಣ ಅದನ್ನು ಸೇರ್ಸೋಣ ಅಂತ ಹೇಳಿದ್ದಾರೆ. ಇವತ್ತೊಂದು ಹೇಳಿದ್ರು, PU ಅವ್ರಿಗೆ ಗೊತ್ತಿಲ್ಲ ಯಾಕೆ ಕರೆದಿಲ್ಲ ಅಂದರೆ, ಅವರು ಹೈಸ್ಕೂಲ್ ಮಟ್ಟಕ್ಕೆ ಅಲ್ಲಿಗೆ ನಿಂತೋಗ್ತಾರೆ, PU ಕಾಲೇಜಲ್ಲೇ ಒಂದು DD ನಿಂತೋಗ್ತಾರೆ, ಡಿಗ್ರಿ ಕಾಲೇಜಿಗೆ ಬೇರೆ ನಿಂತ್ಕೊಳ್ತಾರೆ. ಅದಕ್ಕೋಸ್ಕರ ನಾವು 1 to 5thವರೆಗೂ ನಾನು ಕೂಡ GKBMS ಶಾಲೆಯಲ್ಲಿ ಅಲ್ಲಿ ಅಧ್ಯಕ್ಷನಿದ್ದೀನಿ. ಬಚ್ಚೇಗೌಡರು ಸಾಹೇಬರು ನನ್ನ ಅಲ್ಲಿ ಇಟ್ಟಿದ್ದಾರೆ, ಮತ್ತು ಶರತ್ ಬಂದಾಗ ಅಲ್ಲೇ ಇಟ್ಟಿದ್ದಾರೆ. 2 ಕೋಟಿ 50 ಲಕ್ಷ ರೂಪಾಯಿ ಎಲ್ಲನ ಕೇಳಿದರೆ ಕೇಳಿ, GKBMS ಅಲ್ಲಿ 2 ಕೋಟಿ 50 ಲಕ್ಷ ಬಿಲ್ಡಿಂಗ್ ಇದೆ, ಬನ್ನಿ ನೀವು ಯಾರಾದರೂ ಹೋದರೆ GKBMS ಶಾಲೆಯಲ್ಲಿ ಹೋಗಿ ನೋಡಿ. ಆಮೇಲೆ ಪ್ರತಿ ದಿವಸ ಸರ್ಕಾರದಿಂದ 2 ಮೊಟ್ಟೆ ಕೊಡ್ತಾಯಿದ್ರು, ಮತ್ತು ಇವ್ರಿಂದ ಸರ್ ವಿಪ್ರೋ ಇಂದ 4 ಮೊಟ್ಟೆ, ಒಟ್ಟು ಒಂದು ವಾರಕ್ಕೆ 6 ದಿವಸ ಮೊಟ್ಟೆ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ತಿಂದೇ ಇದ್ದ ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿ ಕೊಡ್ತೀವಿ. ತಿನ್ನಲೇಬಾರ್ದು ಅಂತೇನಿಲ್ಲ, ಶಕ್ತಿ ಬರಲಿ ಚೆನ್ನಾಗಿರಲಿ ಅನ್ನೋದು ಸಿದ್ದರಾಮಯ್ಯನವರ ಉದ್ದೇಶ ಇತ್ತು, ಅದಕ್ಕೋಸ್ಕರ ಕೊಟ್ಟರು. ಇವತ್ತು ಹೈ ಕ್ಯಾಂಪ್ ಯಾರು ಪ್ರಾಬ್ಲಮ್ ಇದೆ ಅವ್ರಿಗೆ ಇವತ್ತು ಕನ್ನಡಕ ಕೊಡೋದಕ್ಕೂ ರೆಡಿ ಇದ್ದೀವಿ. ಇಲ್ಲೇ ಇಟ್ಟಿದ್ರೆ ನಾವು ಪ್ರಾಂಶುಪಾಲರು ಇಬ್ಬರು ಹೋಗಿ ಅವರು ಶ್ಯಾಮ್ ಸುಂದರ್ ಅವ್ರು ತೋರಿಸಿದ್ರು, ಸರ್ ಇದನ್ನು ಕೊಡ್ತೀವಿ ಅಂತ. ನಿಮಗೇನು ಸಹಾಯ ಬೇಕು ನಮ್ಮ ರೋಟರಿ ಕಡೆಯಿಂದ. ಆಮೇಲೆ ವಿಶೇಷವಾಗಿ ಮಕ್ಕಳು ಒಂದು ಇವತ್ತು ಹುಟ್ಟಿರೋ ಮಗುವಿಂದ ಹಿಡಿದು 12 ವರ್ಷದ ಮಕ್ಕಳಿಗೆ 3ರಿಂದ 3.5 4 ಲಕ್ಷ ರೂಪಾಯಿ ಖರ್ಚಾಗ್ತದೆ ಹಾರ್ಟ್ ಸರ್ಜರಿಗೆ. ನಾವು ರೋಟರಿ ಕಡೆಯಿಂದ ನಾವು ಫ್ರೀ, ಒಂದು ನಯಾ ಪೈಸಾ ನಿಮ್ಮ ಹತ್ರ ತೊಗೊಳೋದಿಲ್ಲ, ನಾವು ಹಾರ್ಟ್ ಸರ್ಜರಿ ಮಾಡಿಸ್ತಾ ಇದ್ದೀವಿ. ನಿಮ್ಗೆ ಯಾವುದೇನ ತೊಂದರೆ ಇದ್ದರೆ ನಮ್ಮ ಸುರೇಶ್ ಇಲ್ಲೇ ಇರ್ತಾರೆ, ತಿಳಿಸಿ, ನಮ್ಮ ರೋಟರಿಗೆ ತಿಳಿಸಿ ಮಾಡಿಕೊಡ್ತೀವಿ. ಇನ್ನೂ ಯಾವ್ಯಾವ ನಮ್ಮ ಕಡೆಯಿಂದ ಆಗುವಂಥದ್ದು ಏನೇನಿದೆ ಮಾಡಿಕೊಡ್ತೀವಿ ಅಂತೇಳಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ತಾವೆಲ್ಲ ಇಲ್ಲದೇ ಇದ್ದರೆ ಈ ಕಾರ್ಯಕ್ರಮ ಕೋಆಪ್ರೇಷನ್ ಮಾಡಿ ನಮ್ಮ ರೋಟರಿ ಸಂಸ್ಥೆಗೆ ಒಳ್ಳೆ ಗೌರವ. ಇವತ್ತೇನಾರ ಪೋಲಿಯೋ, ಇವತ್ತು ಯಾರು ಅಂಗವಿಕಲರು ಹಿಂದೆ ಇದ್ದರು, ಕುಂತ್ಕೊಂಡು ಯಾವ ರೀತಿ ಓಡಾಡ್ತಾ ಇದ್ರು, ಇದನ್ನೇನ ಅಚೀವ್ಮೆಂಟ್ ಮಾಡಿದರೆ ಯಾವ ಕ್ಲಬ್ ಅಲ್ಲ, ರೋಟರಿ ಕ್ಲಬ್ನಿಂದ ನಾವು ಆ ಹನಿ ಆಗ್ತಾ ಇರೋದ್ರಿಂದ ನಾವು ಇವತ್ತಿನ ದಿವಸ ಯಾರಿಗೂ ಇಲ್ಲ. ಇರೋದು ಎರಡೇ ದೇಶದಲ್ಲಿ, ಒಂದು ಪಾಕಿಸ್ತಾನ್, ಒಂದು ಆಫ್ಘಾನಿಸ್ತಾನ್. ನಮ್ಮನ್ನಲ್ಲಿ ಬಿಡ್ತಾ ಇಲ್ಲ ಅವರು, ಬಿಟ್ಟಿದ್ರೆ ಇಡೀ ವರ್ಲ್ಡ್ ಮುಕ್ತ ಮಾಡ್ತೀವಿ. ಇವತ್ತು ನಾವೇನ ನಮ್ಮ ಭಾರತ ದೇಶ 10 ಕೋಟಿ ಕೊಟ್ಟರೆ ಅಮೇರಿಕದಲ್ಲಿ 50 ಕೋಟಿ ಕೊಡ್ತಾರೆ. ಅದಕ್ಕೋಸ್ಕರ ನೀವೇನು ಭಯ ಪಡೋಷ್ಟಿಲ್ಲ, ಎಲ್ಲ ಫ್ರೀ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.